ಹಿಂಗಾದ್ರೆ ಹೆಂಗೆ ಅಂತ ಒಂದು ಸಿಚುವೇಶನ್ ಹೇಳ್ತೀನಿ, ಆ ಸಿಚುವೇಶನ್ ಬಂದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀರಾ ಅಂತ.
ಹ್ಞೂ ಹ್ಞೂ ಓಕೆ.
ನಿಮ್ಮ ಲೈಫಲ್ಲಿ ಹಿಂದೆ ಹೋಗಿ ಯಾವ್ದಾದ್ರೂ ಒಂದು ವಿಷಯವನ್ನ ನೀವು ರಿಪೇರ್ ಮಾಡಿ ಬರಬಹುದು ಅಂತ ಆದ್ರೆ ಏನನ್ನ ನೀವು ರಿಪೇರ್ ಮಾಡ್ತೀರಾ?
ಹ್ಞೂ ಹಾಂ, ಒಂದು ರಿಪೇರ್ ಮಾಡಬೇಕು ಅಂದರೆ ನಮ್ಮ ತಂದೆನ ನಾನು ಕಳ್ಕೊಂಡಿದ್ದು. ಅವತ್ತು ಆ ಇನ್ಸಿಡೆಂಟೇ ಆಗಬಾರ್ದಾಗಿತ್ತು. ನಮ್ಮ ತಂದೆನ ನಾವೇನು ಕಳ್ಕೊಂಡ್ವಿ, ಅವರು ಅವತ್ತೇನು ಆ ನಿರ್ಧಾರ ತಗೊಂಡ್ರೋ ಅದೆಲ್ಲ ಉಲ್ಟಾ ಆಗಿ ನಾವೇ ಅವ್ರನ್ನ ಹಾಡ್ಯಕ್ಕೆ ಕರ್ಕೊಂಡೋಗಿ ಬಿಟ್ಟು ಮದುವೆ ಆಗಿ ಅದೊಂದು ಮದುವೆ ಪ್ರೋಗ್ರಾಮ್ ಹೋಗ್ತಾ ಇದ್ದಿದ್ದು. ಸೊ ಅದನ್ನು ನಾನು ಸರಿ ಮಾಡಿಕೊಂಡು ಇವತ್ತಿಗೂ ನಮ್ಮಪ್ಪ ನನ್ನ ಜೊತೆಗಿದ್ದು, ನಮ್ಮ ಇಡೀ ನಾವೆಲ್ಲಿ ಹೋಗ್ತೀವಿ, ಯಾಕಂದರೆ ಅಪ್ಪ ತುಂಬ ಕಷ್ಟಪಟ್ಟು ಸಾಕಿದ್ರು. ಅದಾದಮೇಲೆ ನಾವಿವತ್ತು ಎಲ್ಲೋ ಅಮ್ಮನ ಫ್ಲೈಟಲ್ಲಿ ಎಲ್ಲೆಲ್ಲ ಕರ್ಕೊಂಡು ಹೋಗುವಾಗ ಅಪ್ಪನ ತುಂಬ ಮಿಸ್ ಮಾಡ್ಕೋತೀವಿ. ನಾನು ಅಮ್ಮ ಈಗಲೂ ಅಷ್ಟೇ ಕಾರಲ್ಲಿ ಹೋಗುವಾಗ, ಯಾಕಂದರೆ ನಮ್ಮಪ್ಪ ತುಂಬ ಇನ್ನೋಸೆಂಟು. ಎಲ್ಲರಿಗೂ ಫೋನ್ ಮಾಡಿ, ನನ್ನ ಮಗಳು ಉದಯ ನ್ಯೂಸಲ್ಲಿ ಬರುವಾಗಲೇ 6 ಗಂಟೆಗೆ ಎದ್ದು ಕೂತ್ಬಿಡೋರು. ಬಹುಶಃ ಇವತ್ತಿಗೆ ನೋಡಿದ್ರೆ ಅವ್ರು ಇನ್ನೂ ತುಂಬ ಖುಷಿ ಪಡೋ, ಎಲ್ಲರಿಗಿಂತ ಜಾಸ್ತಿ ಖುಷಿ ಪಡೋರು. ಬಟ್ ಆ ದೇವರು ಅದೊಂದು ಅನ್ಯಾಯ ಮಾಡಿಬಿಟ್ಟಿದ್ದಾನೆ ಅಂತಲೇ ನಾವು ಇವತ್ತಿಗೂ ಇದು ಅದನ್ನು ರಿಪೇರ್ ಮಾಡಿ ಅಪ್ಪ ಅಮ್ಮ ನಾನು ಗ್ರಂಥ ಎಲ್ಲ ಇದ್ದರೆ ಅದು ಬೇರೆದೇ ಬಿಡಿ. ಅವರು ಅಷ್ಟು ಖುಷಿ ಪಡೋರು, ಮಗನ ಜೊತೆನೂ ತುಂಬ ಚೆನ್ನಾಗಿ ಆಟ ಆಡಿರೋರು. ಅದನ್ನು ರಿಪೇರ್ ಮಾಡ್ತೀನಿ.
ಎಷ್ಟು ವರ್ಷ ಆಯ್ತು?
ಅಪ್ಪ 2013ರಲ್ಲಿ, ಸಾರಿ 2017.
ಸೊ ಗ್ರಂಥನೆಲ್ಲ ನೋಡಿದ್ದಾರೆ.
ಹಾಂ, ನಾನು ನೋಡಿದ್ದಾರೆ, ತಾಡ್ಸಿದ್ದಾರೆ. ಅದೇ ಇವನಿಗೆ ಈಗ ಫೋಟೋಗಳೆಲ್ಲ ನೋಡಿದಾಗ ಇದು ಮಾಡ್ತಾನೆ, ಅಂದರೆ ತುಂಬ ಚಿಕ್ಕವನಲ್ವಾ, ಹಾಗಾಗಿ ಸ್ವಲ್ಪ ನೆನಪು ಕಡಿಮೆ.
ದೇವರು ಪ್ರತ್ಯಕ್ಷ ಆಗಿ ನಿಮ್ ಮುಂದೆ 3 ವರ ಕೊಡ್ತೀನಿ, ಏನ್ ಬೇಕಾದ್ರೂ ಕೇಳು ಅಂತ ಹೇಳಿದ್ರೆ ಏನ್ ಕೇಳ್ತೀರಿ?
ಹ್ಞೂ ಹ್ಞೂ 3 ವಾರ ಅಂತ ಅಂದರೆ ನನ್ನನ್ನು ಜಯಲಲಿತಾ ಅವ್ರ ಥರ ಮಾಡು, ನಾನು ಸೆಕೆಂಡ್ ಜಯಲಲಿತಾ ಆಗಿ ಫುಲ್ ಫೇಮಸ್ ಆಗಬೇಕು, ನನ್ನ ಮಗ ದೊಡ್ಡ ಸೂಪರ್ ಸ್ಟಾರ್ ಆಗಬೇಕು, ನಮ್ಮಮ್ಮ ಅಣ್ಣ ಅವ್ರಿಗೆಲ್ಲ ಒಳ್ಳೆ ಆಯಸ್ಸು ಕೊಟ್ಟು ಎಲ್ಲ ಸುಖವಾಗಿಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ತುಂಬ ಸ್ವಾರ್ಥ ಇದೆ, ಎಲ್ಲ ನನಗೋಸ್ಕರನೇ ಕೇಳ್ತೀನಿ. ಬಟ್ ಇದು ನನ್ನ ಬಗ್ಗೆನೇ ಕೇಳಬೇಕಿತ್ತಲ್ವಾ, ಅದಕ್ಕೆ ಅಷ್ಟು ಕೇಳ್ತೀನಿ.
ಹೌದು. ನಿಮ್ಮ ಲೈಫಲ್ಲಿ ಅತ್ಯಂತ ಹ್ಯಾಪಿಯೆಸ್ಟ್ ಮೂಮೆಂಟ್ ಯಾವುದು? Happiest day?
Happiest day ಗ್ರಂಥ ಹುಟ್ಟಿದ್ದೇನೆ.
ಯಾವ ಪೇರೆಂಟ್ ಕೇಳಿದ್ರು ನಂಗೆ ಇದನ್ನೇ ಹೇಳ್ತಾರೆ.
ಅದೇನಾಗುತ್ತೆ ಅಂದರೆ, ಅದಕ್ಕಿಂತ ನೀವು ಏನೇ ನಾವು ಖುಷಿ ಮೂಮೆಂಟ್ಸ್ ಇದ್ರು, ನಮ್ಮ ಹೊಟ್ಟೆಲಿ ಒಂದು ಮಗು ಹುಟ್ಟಿದೆ, ಅದಕ್ಕೆ ಅಷ್ಟು ಶೇಪು, 9 ತಿಂಗಳು ಅದು ರೂಪ್ಕೊಳ್ಳುತ್ತೆ ನೋಡಿ. ಆ ಕಣ್ಣು ಮೂಗು ಬಾಯಿ ನನ್ನ ಹೊಟ್ಟೆಲಿ ಹುಟ್ಟುತ್ತಾ, ಅದು ಒಂಥರ, ಅದು ಬೇರೆ ಥರನೇ, ಅದೊಂಥರ ಭಯನೂ ಇರುತ್ತೆ, ಫುಲ್ ಎಲ್ಲ ಮಿಕ್ಸ್ಡ್ ಎಮೋಷನ್ಸ್ ಅದು. ಸೊ ಹಾಗಾಗಿ ಅದಕ್ಕೆ ನೀವು ಬೆಲೆನೇ ಕಟ್ಟೋಕ್ಕಾಗಲ್ಲ. ಒಂದು ಜೀವಕ್ಕೆ ನಾವು ಜೀವ ಕೊಡ್ತಾ ಇರ್ತೀವಲ್ವಾ, ಇನ್ನೊಂದು ಜೀವ ಹುಟ್ಟಿರುತ್ತೆ, ಅದು ಈಗ ಮಾತಾಡುತ್ತೆ, ಓಡಾಡ್ತಾ ಇದೆ ಅಂದಾಗ ಈ ಟೊಮೊಟೊಲೇ ಹುಟ್ಟಿದ್ದ ಅಂತ.
ಅದು ಆ್ಯಕ್ಚುಲಿ ಅದು ಬೇರೆದೆ, ಅದು ಖುಷಿ ಎಲ್ಲ ಮಿಕ್ಸ್ಡ್ ಎಮೋಷನ್ಸು ಎಲ್ಲ. ಓ ಏನು ಯಾವ ಮಗು ಯಾವ ಮಗು ಅಂದರೆ ಅದಾದ್ಮೇಲೂ ಕೂಡ ಅದಕ್ಕೊಂದು ಹಾಲು ಕುಡಿಸುವಾಗ ಅದನ್ನು ಎತ್ಕೊಳ್ಳೋಕ್ಕೂ ಕಷ್ಟ, ಇಷ್ಟಿಷ್ಟೇ ಇರುತ್ತಲ್ಲ ಅದು, ಅಬ್ಬಾ ದೇವ್ರೇ ಬಿಡಿ. ಸೊ ಅದೇ ಒಂಥರ ಹ್ಯಾಪಿಯೆಸ್ಟ್ ಮೂಮೆಂಟ್ ಅದು.
ಯಾವುದು ಬಹಳ ಸ್ಯಾಡೆಸ್ಟ್ ಮೂಮೆಂಟ್ ಯಾವುದು?
ಅಪ್ಪನ್ನ ಕಳ್ಕೊಂಡಿದ್ದೆ, ತುಂಬ ಬೇಜಾರದು ಅಂದರೆ, ಯಾಕಂದರೆ ಅಷ್ಟು ಕಷ್ಟಪಟ್ಟರು.
ಹ್ಮ್
ನಾವು ಇವತ್ತೇನು ಇಲ್ಲಿ ಕೂತಿದ್ದೀವಿ, ನಮ್ಮ ಅಣ್ಣ ಕೂಡ ಅಸಿಸ್ಟೆಂಟ್ ಇಂಜಿನಿಯರು. ಒಳ್ಳೆ ದಿನಗಳೆಲ್ಲ ಅವ್ರು ಇರಲಿಲ್ಲ, ಬರೀ ಕಷ್ಟನೇ ನೋಡಿಬಿಟ್ರು. ನನಗೆ ಅದೇ ಬೇಜಾರು. ನನಗೆ ಏನು ಬೇಜಾರಾಗುತ್ತೆ, ಈಗ ನಾನು ವೆಂಕಟೇಶ್ ಅಂತ ನಿಮ್ಗೊಂದು ಹೆಸರು ಹೇಳಿದೆ, ಅವರು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು.
ಹ್ಮ್
ನನಗೆ ಅವ್ರು ಆಮೇಲೆ ಪರಿಚಯ ಆದರು ಅಪ್ಪ ಹೋದ್ಮೇಲೆ. ಅಪ್ಪಂಗೆ ಹೆಂಗೆ ಅಂದರೆ, ನಾನು ಅವಾಗ ಊರಲ್ಲಿದ್ದೆ, ನನಗೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ, ನಮ್ಮ ಹತ್ರ ಫೈನಾನ್ಷಿಯಲ್ ಏನು ಏನಿಲ್ಲ. ಒಂದು ಹುಷಾರಿಲ್ಲ ಅಂದ್ರೂ ಇವತ್ತಿಗೆ ನಮಗೆ ಎಷ್ಟು ಡಾಕ್ಟರ್ಸ್ ಇದ್ದಾರೆ, ಯಾರನ್ನ ರೀಚ್ ಔಟ್ ಆಗಬೇಕು ಎಲ್ಲ ಗೊತ್ತು. ಬಟ್ ನಮ್ಗೆ ಅವಾಗ ಏನೂ ಗೊತ್ತಿಲ್ಲ. ಅವರೆಲ್ಲಿ ಎಲ್ಲ ಆಸ್ಪತ್ರೆಗೆ ಹೋಗ್ತಾಯಿದ್ರು, ಅವ್ರ ಜೊತೆಗೆ ಹೋಗ್ತಿದ್ವಿ, ಬರ್ತಿದ್ವಿ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಿದ್ವಿ. ಬಟ್ ಅದಕ್ಕೆ ನನಗೆ ವೆಂಕಟೇಶ್ ಅವರು ಅಂದರೆ ತುಂಬ ಇಷ್ಟ. ನಮ್ಮ ಅಪ್ಪನಿಗೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಮತ್ತು ಅವ್ರು ಆಸ್ಪತ್ರೆಗೆ ಹೋಗೋದನ್ನು ತುಂಬ ಖುಷಿ ಪಡ್ತಿದ್ರು. ಅದು ಸೈಕಾಲಜಿಕಲಿ ಅವ್ರಿಗೆ ಅದೇನು ಫೀಲ್ ಆಗ್ತಿತ್ತೋ ಏನೋ. ಅದಕ್ಕೆ ನನಗೆ ವೆಂಕಟೇಶ್ ಅವ್ರ ಹತ್ರ ಆಗಿದ್ದು, ನೀವು ಮುಂಚೆನೇ ಪರಿಚಯ ಆಗ್ಬಿಟ್ಟಿದ್ದಿದ್ರೆ ನಿಮ್ಮ KCGಯಲ್ಲಿ ಅಪ್ಪನ ನಾವು ಅಡ್ಮಿಟ್ ಮಾಡಿ ನೋಡ್ಕೋಬೋದಾಗಿತ್ತಲ್ಲ, ಶ್ರೇ ದೇವ್ರು ನೀನು ಈಗ ಪರಿಚಯ ಮಾಡಿದ್ದಾನೆ, ಆ ಥರದ್ದೆಲ್ಲ.
ಹ್ಮ್ ಹ್ಮ್
ಸೊ ಅದೇ ನಾವು ಚೆನ್ನಾಗಾಗುವಾಗ ಅವ್ರು ಇಲ್ಲಿಲ್ವಲ್ಲ, ಅವ್ರು ನಾನು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ, ಈಗ ನಾನು ಕಾರೆಲ್ಲ ಡ್ರೈವ್ ಮಾಡ್ತೀನಲ್ಲ, ಅಪ್ಪ ಇದ್ದಿದ್ರೆ ಅಂತ ಥರ ಫೀಲ್ ಆಗುತ್ತೆ ಫ್ಲೈಟಲ್ಲಿ ಹೋಗುವಾಗ. ಯಾಕಂದರೆ ಅವ್ರು ಅದನ್ನು ಎಂಜಾಯ್ ಮಾಡ್ತಾರೆ, ಅವ್ರು ಮತ್ತೆ ಎಕ್ಸ್ಪ್ರೆಸಿವ್. ನಮ್ಮಮ್ಮ ಒಳಗಡೆನೆ ಖುಷಿ ಪಡ್ತಾರೆ, ಅವ್ರು ಹಂಗಲ್ಲ, ಓ ಫ್ಲೈಟಾ ಹಿಂಗೆ ಮೇಲೆ ಹೋಗುತ್ತಾ ಹಿಂಗೆ ಅಂದರೆ ಅವರು ಅದು ನೋಡೋಕ್ಕೆ ಒಂಥರ ಖುಷಿ, ಅವ್ರು ಇದ್ದಿದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ರು ಅಂತ. ಹೇ ಇದೇನು ಹಿಂಗೋಗುತ್ತೆ, ಬಂದ್ವಾ ಬಂದೇ ಬಿಟ್ವಾ, ಇದೇನು ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ ಅಂದ್ರೆ ಅವ್ರು ರಿಯಾಕ್ಟ್ ಮಾಡ್ತಾರೆ. ಅದೆಲ್ಲ ನನಗೆ ಅವ್ರು ಇದ್ದಿದ್ರೆ ಹಿಂಗೆ ಆಗ್ತಿತ್ತಲ್ಲ, ಛೇ ನಿನ್ನ ಮಗನೂ ದೊಡ್ಡವನಾಗಿದ್ದಾನೆ, ನಾನು ಇಷ್ಟು ಜನ ಎಲ್ಲ ಪರಿಚಯ ಇದ್ದಾರೆ, ಅವ್ರ ಜೊತೆ ಫೋನಲ್ಲಿ ಮಾತಾಡ ಅದೆಲ್ಲ ಖುಷಿ ಪಡೋರು ಅವರು, ಆ ಇನ್ನೋಸೆನ್ಸ್ ಇತ್ತು.
ಹ್ಮ್
ಸೊ ಅದು ತುಂಬ ಮಿಸ್ ಮಾಡ್ಕೋತೀನಿ. ಅದೇ ನಮಗೆ ತುಂಬ ಬೇಜಾರಾಗಿದ್ದ ದಿವಸ ಅವ ಆ ಮೊಮೆಂಟ್ ಎಲ್ಲ ಹೆಂಗೆ ಅಂದರೆ ತುಂಬ ಒಂಥರ ಅಂದ್ರೆ ಅದಾದ್ಮೇಲೆ ಒಂದು ಸ್ವಲ್ಪ ಭಯ ಭಯ ಶುರು ಆಗ್ಬಿಟ್ಟಿತ್ತು ನನಗೆ. ಆ ಸಾವು ಅನ್ನೋದು ಇದೆಯಲ್ಲ, ನೀವು ಏನೇ ಇದು ಮಾಡಲಿ, ಏನಾದ್ರೆ ಸತ್ತೋಗ್ಬಿಟ್ರೆ ಇವಾಗ ಇವ್ರನ್ನ ಒಂದು ಸ್ವಲ್ಪ ಶೀತ ಬಂದರು ಆಸ್ಪತ್ರೆಗೆ ಎತ್ಕೊಂಡು ಓಡೋಗ್ಬಿಡ್ತೀನಿ ನಾನು ಅಂದರೆ ಒಂಥರ ಭಯ, ಇವಳು ಯಾಕೆ ಹಿಂಗೆ ಆಡ್ತಾಳೆ ಆಡ್ತಾಳೆ ಅಂತ.
ಹ್ಮ್ ಹೌದು.
ಅದು ನಮಗೆ ಒಳಗಡೆ ಟ್ರಾಮಾ ಉಳ್ಕೊಂಡ್ಬಿಡುತ್ತೆ.
ಹ್ಮ್
ಒಂಚೂರು ಶೀತನ ಹಾಂ ಹೋಗ್ಬಿಡೋದು, ಯಾಕಂದರೆ ಟಿವಿನಲ್ಲೂ ನೋಡ್ತಿರ್ತೀವಲ್ಲ, ಒಂಚೂರು ಏನೋ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡುತ್ತೆ, ಹೌದಾ ಒಂಚೂರು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ ಅಂತ ಕರ್ಕೊಂಡು ಹೋಗ್ಬಿಡ್ತೀನಿ. ನಮ್ಮಮ್ಮ ಅಯ್ಯೋ ಅವಳು ಯಾಕೆ ಹೇಳ್ತಾಳ ಅಲ್ಲ ಅಲ್ಲ ಎಲ್ಲ ಟೆಸ್ಟ್ ಮಾಡಿಸ್ಬಿಡ್ತಾಳೆ ಅಂತ. ಬಟ್ ಅದು ಟ್ರಾಮಾ ನಮ್ಗೆ ಇದ್ದೇ ಇರುತ್ತೆ.
ಹೌದು.
ಈಗಿಂದಂತೂ ನೀವು ನೋಡೋದೇ ಬೇಡ, ಹಿಂಗಿದ್ದವರೇ ಕುಸ್ಬಿದ್ದೆಲ್ಲ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಫಸ್ಟ್ ಆಸ್ಪತ್ರೆ ಆಸ್ಪತ್ರೆ ಅಂತ ಓಡೋಗ್ತಾ ಇರ್ತೀನಿ ನಾನು
ಯಾವ್ದು ತುಂಬಾ ನಿಮ್ಮನ್ನ ಹೆದರ್ಸಿದ ದಿನ ಯಾವ್ದು? ಅಂದ್ರೆ ತುಂಬಾ ನೀವು ಹೆದರ್ಕೊಂಡಿದ್ದ ದಿನ ಯಾವ್ದು ಇಡೀ ನಿಮ್ ಲೈಫಲ್ಲಿ?
ಇಡೀ ಲೈಫಲ್ಲ.
ಹೆದರಿದ್ದು ಅಂತ ಅಂದರೆ ಅದು ಏನಕ್ಕಾದರೂ ಆಗ್ಬೋದಾ? ಒಂದು ಎರಡು ಇನ್ಸಿಡೆಂಟ್ ಹೇಳ್ತೀನಿ. ಒಂದು ನನಗೆ ಆಕ್ಸಿಡೆಂಟ್ ಆಗಿತ್ತು ನನಗೆ ಉಪ್ಪಿನಂಗಡಿ ಹತ್ರ.
ಹ್ಮ್ ಹ್ಮ್ ಹ್ಮ್
ಈ ಕಾಲರ್ ಬೋನ್ ಕಟ್ಟಾಗಿತ್ತು. ಇದು ನನಗಿಲ್ಲಿ ಸ್ವಲ್ಪ ಮಾರ್ಕ್ ಇದೆ ನೋಡಿ, ಅದು ಅಲ್ಲೇ ನನಗೆ 3 ಪಲ್ಟಿಯಾಗಿ ಹೋಗಿತ್ತು ಕಾರು.
ಹ್ಮ್ ಹ್ಮ್ ಓಕೆ,
ಸೊ ನಾವು ಉಳಿದಿದ್ದೇ ಹೆಚ್ಚು. ಅದು ಜೂನ್ ತಿಂಗಳಲ್ಲೇ ಆಗಿದ್ದು. ಆವಾಗ ಎಲ್ಲ ಪಲ್ಟಿ Jhanvi ಅಂದರು ನಮ್ಮ ಅತ್ತೆ, ಅಷ್ಟೇ ಗೊತ್ತಾಗಿದ್ದು. ಆಮೇಲೆಲ್ಲ ಪಲ್ಟಿ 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 ಆಗ್ತಿದೆ ಅಂತ ಗೊತ್ತು. ಆಮೇಲೆ ಬಿದ್ದಿದ್ವಿ. ಎಚ್ಚರ ಆದರೆ ಬಾಯಲ್ಲೆಲ್ಲ ಮಣ್ಣಿತ್ತು. ಬಟ್ ಗೊತ್ತಾಯ್ತು, ಓ ನಾನೇನು ಸತ್ತಿಲ್ಲ ಬದುಕಿದ್ದೀನಿ ಅಂತ. ಸತ್ತಿಲ್ಲ ಬದುಕಿದ್ದೀನಿ, ಅದೇ ಎಲ್ಲೆಲ್ಲೋ ಏಟಾಗ್ಬಿಟ್ಟಿದೆ, ಏನು ಏಟಾಗಿದೆ ಗೊತ್ತಾಗ್ತಿಲ್ಲ.
ಏನಾಗಿದೆ ಗೊತ್ತಿಲ್ಲ.
ಅಲ್ಲಿ ನಮ್ಮ ಅತ್ತೆ ಹಿಂಗೆ ಕಂಡ್ಬಿಟ್ಟೆ, ನಾನು ಸ್ವಲ್ಪ ಫೇಂಟ್ ಆಗಿದ್ದೆ. ಅತ್ತೆ ಕಂಡ್ಬಿಟ್ಟು ಅವ್ರಿಗೆ ಇಲ್ಲೆಲ್ಲ ರಕ್ತ ಸೋರ್ತಾ ಇತ್ತು, ಹೆಡ್ ಇಂಜುರಿ ಆಗಿದೆ.
ಹ್ಮ್
ಅವ್ರು ಇನ್ನು ಈ ಕೈ ರೈಟ್ ಕಾಲರ್ ಬೋನ್ ಹೋಗಿದೆ, ಮುಖ ಎಲ್ಲ ರಕ್ತ, ಬೆನ್ನಲ್ಲೆಲ್ಲ. ಹಿಂಗೆ ನೋಡಿದೆ ಮತ್ತೆ ಫೇಂಟ್ ಆಗ್ಬಿಟ್ಟೆ. ಅವ್ರ ಅತ್ತೆ Jhanvi Jhanvi ಅಂತಾರೆ ಅವರು. ನಾನೆಲ್ಲಿ ಅಂದರೆ ಮೋಸ್ಟ್ಲಿ ಸತ್ತೋಗ್ಬಿಟ್ಟಿದ್ದೀನಿ, ಅವಳೇನು ಮಾತಾಡ್ತಾ ಇಲ್ಲ ಅಂತ. ಸೊ ಆಮೇಲೆ ಕಂಡ್ಬಿಟ್ರೆ ಬಾಯಲ್ಲೆಲ್ಲ ಮಣ್ಣಿತ್ತು, ನನಗೆ ಎದ್ದೇಳಕ್ಕಾಗಲಿಲ್ಲ. ಎತ್ಕೊಂಡು ಹೋದರು. ಅಲ್ಲಿ ಹೋಗಿ ನೋಡಿದ್ರೆ ಕಾಲರ್ ಬೋನ್ ಕಟ್ ಆಗಿದೆ ಅಂತ. ಒಂದು 3 ಮಂತ್ಸು ಸ್ವಲ್ಪ ಹಿಂಗೆ ಒಬ್ರು ಏಳಿಸ್ಬೇಕಿತ್ತು, ಸ್ನಾನ ಮಾಡಿಸ್ಬೇಕಿತ್ತು ಅದೆಲ್ಲ.
ಹ್ಮ್
ಸೊ ಅದಾದಮೇಲೆ ರೀಸೆಂಟಾಗಿ ನಾವಿಬ್ಬರು ದೂರ ಆದ್ವಿ ನೋಡಿ. ಆ 1 ಇಯರು ನನಗೆ ಅದು ಅನ್ಎಕ್ಸ್ಪೆಕ್ಟೆಡ್ ಒಂದು ಇನ್ಸಿಡೆಂಟ್ ಆಗೋಗ್ಬಿಡ್ತು. ಸೊ ಅದಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು ನನಗೆ. ಪಾಪ ಅವ್ರು ಯಾರು ಏನು ನನಗೆ ತೊಂದರೆ ಕೊಟ್ಟಿಲ್ಲ, ಬಟ್ ನನ್ನೊಳಗೆ ಆ ಭೀತಿಯನ್ನು, ನಾನು ಇಲ್ಲಿ ಮಲಗಿದ್ರೆ ಓ ಅವರೆಲ್ಲ ಬಂದ್ಬಿಡ್ತಾರೇನೋ, ಬಾಗಿಲು ತಟ್ಬಿಡ್ತಾರೇನೋ, ಜಗಳ ಆಗುತ್ತೇನೋ ಅಂತ ಹೇಳಿ ಅದೊಂದು ಟ್ರಾಮಾ ಆಯ್ತೇನೋ. ಎದ್ದು ಅಲ್ಲಿಂದ ಇಲ್ಲಿಗೆ ಓಡ್ ಬಂದ್ಬಿಡ್ತಾ ಇದ್ದೆ, ಅವ್ರು ಯಾರೋ ಬಂದ್ಬಿಟ್ರೆ ಬಂದ್ಬಿಟ್ರೆ ಅಂತ ಇಲ್ಲ. ಆಮೇಲೆ ಮತ್ತೆ ಕಾಮ್ ಆಗ್ತಾ ಇದ್ದೆ. ಸೊ ಒಬ್ಬಳೇ ಇದ್ದಾಗ ಆ ಥರದ್ದೆಲ್ಲ ಸ್ವಲ್ಪ ಆಗ್ತಾಯಿತ್ತು. ಏನಾದ್ರು ಬಂದ್ಬಿಟ್ರೆ, ಬಾಗಿಲು ತಟ್ಟಿದ್ರೆ ಜಗಳ, ಓ ಬೆಲ್ ಮಾಡಿದ್ರೆ ಯಾರಾದರೂ, ಆ ಥರದ್ದೆಲ್ಲ. ಅದು ಒಂದೇನೋ ಒಂದು ಆ ಇನ್ಸಿಡೆಂಟು ನಮ್ಗೆ ಅಷ್ಟು ಇಂಪ್ಯಾಕ್ಟ್ ಮಾಡಿಬಿಟ್ಟಿತ್ತು.
ಹ್ಮ್
ಏನಾಗುತ್ತೆ, ಅವರೆಲ್ಲ ಬಂದು ಜಗಳ ಆಡ್ಬಿಟ್ರೆ, ಕುಡ್ಕೊಂಡು ಬಂದು ಜಗಳ ಆಡ್ಬಿಟ್ರೆ, ಆ ಥರದ್ದೆಲ್ಲ ಆಗ್ತಿತ್ತು. ಎದ್ದೆಲ್ಲ ಓಡ್ ಬರ್ತಿದ್ದೆ, ಟಕ್ ಅಂತ ಓಡ್ ಬಂದಿದ್ದೆಲ್ಲ. ಅದೊಂದು ಸ್ವಲ್ಪ ನನಗೆ ಅದು ಏನಾಗ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ 1 ಇಯರು. ಇವಾಗ ಇಲ್ಲ, ನಾನು ಓಕೆ, ಯಾಕಂದರೆ ಅದೇನು ಆಗ್ಲಿಲ್ವಲ್ಲ, ಸೊ ಧೈರ್ಯ ಬಂತು ಇವಾಗ. ಸೊ ಆ ಥರದ್ದು ಭಯ ಆಗಿದೆ ನನಗೆ. ದೆವ್ವದ ಗಿವ್ವದ್ದೆಲ್ಲ ಏನಾಗಿಲ್ಲ.
ಏನಿಲ್ಲ.
ಚಿಕ್ಕ ವಯಸ್ಸಲ್ಲಿ ಆಗ್ತಿತ್ತು. ಅಮ್ಮ ಅಲ್ಲಿಂದ ಅಲ್ಲೇ ಒಂದು ಬಾತ್ರೂಮ್ಗೆ ಹೋಗೋವಾಗ್ಲೂ ಅಲ್ಲಿ ಹಿಂಗೆ ಬಂದ್ಬಿಟ್ರೆ ಇಲ್ಲಿ ಬಿಟ್ಬಿಟ್ರೆ ಅಂತ, ಅದು TV ನೋಡಿ ಬಂದಿರ್ತಿದ್ದಿದ್ದು. ಅದು ಬೇರೆ ಥರ ಭಯ.
ಓಕೆ, ಚಿಕ್ಕದೊಂದು ರ್ಯಾಪಿಡ್ ಫೈರ್. ನಾನೊಂದು ಹೆಸರು ಹೇಳ್ತೀನಿ, ಟಕ್ಕಂತ ನಿಮ್ಮ ತಲೆಗೆ ಏನ್ ಬರುತ್ತೆ, ಒಂದು ವರ್ಡ್, ಸೆಂಟೆನ್ಸ್, ಎಕ್ಸ್ಪ್ಲನೇಷನ್ ಏನ್ ಬೇಕಾದ್ರೂ ಹೇಳ್ಬೋದು.
ಏನು ಬೇಕಾದ್ರೆ ಓಕೆ.
ಮೀಡಿಯಾ,
ಮೀಡಿಯಾ ಅದು ರೆಕಗ್ನಿಷನ್ ತಂದು ಕೊಡ್ತು, ಒಂದು ವಂಡರ್ಫುಲ್ ಜರ್ನಿ. ಮೀಡಿಯಾದಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಜೀವನದ ಪಾಠಗಳನ್ನು ಹೇಳ್ಕೊಟ್ಟಿದೆ.
ಗ್ರಂಥ್.
ಗ್ರಂಥ್ ಅವನೇ ನನ್ನ ಲೈಫು ಮತ್ತು ನನ್ನ ಫ್ರೆಂಡು. ಸೊ ಅವನು ತುಂಬ ಎತ್ತರಕ್ಕೆ ಬೆಳಿಬೇಕನ್ನೋ ನನಗೆ ಆಸೆ ಇದೆ, ಕನಸಿದೆ.
ಈಗ ನಿಮ್ಮ ಆಂಟ್ರಪ್ರನಾರ್ ಜರ್ನಿ.
ಇದೊಂದು ನಿಜವಾಗ್ಲೂ ನ್ಯೂ ಎಕ್ಸ್ಪೀರಿಯನ್ಸ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ಪ್ರಾಜೆಕ್ಟ್ಗಳು ಮುಂಚಿಂದ ಹೇಳೋರು ಮಾಡಿ ಮಾಡಿದ್ದೆ, ಅಯ್ಯೋ ನಾವು ನ್ಯೂಸ್ ಚಾನಲ್ ಇದೆ, ರೀಲ್ ಮಾಡೋಕ್ಕೆ ಬಿಡಲ್ಲ, ಇನ್ನು ಈ ಪ್ರಾಜೆಕ್ಟ್ ಮಾಡಿದ್ರೆ ಅಷ್ಟೇ ಅಂತ ಹೇಳಿ ನಿಜವಾಗ್ಲೂ ಫೋನೇ ಎತ್ತುತ್ತಾ ಇಲ್ಲ ನಾನು. ಅವಾಗಿಂದನೂ ನಂಗೆ ಕೇಳೋರು, ನೀವೇ ಮಾಡ್ಬೋದಲ್ಲ ಮಾಡಿ ಮಾಡಿ ಅಂತ. ಬಟ್ ಈಗ ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಜರ್ನಿ, ಅನ್ಎಕ್ಸ್ಪೆಕ್ಟೆಡ್ ಜರ್ನಿಯಲ್ಲಿ ಜಾಸ್ತಿ ಕಮಾಯಿ ಸಿಗ್ತಾ ಇರೋದು ಅದರಲ್ಲೇ ನನಗೆ. ನಿಜವಾಗ್ಲೂ ನಾವು ವರ್ಷ ಪೂರ್ತಿ ದುಡಿಯೋದು ಒಂದು ಪ್ರಾಜೆಕ್ಟಿಗೆ ಎತ್ಕೋಬೋದು.
ಹೌದು.
ಸೊ ಅದೆಲ್ಲ ಏನು ಗೊತ್ತಾ, ಒಂದು ಬ್ರೇವ್ ಸ್ಟೆಪ್ ಇಡಬೇಕು, ಇದು ಒಂದು ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು. ಅದು ಬಂದಮೇಲೆ ದೇವರೇ ಮೋಸ್ಟ್ಲಿ ಅದಕ್ಕೋಸ್ಕರನೇನೋ ಅವನೇ ಕರ್ಕೊಂಡು ಬಂದಿದ್ದಾನೇನೋ, ಇದೆಲ್ಲ ನಾನು ನೋಡ್ತಾ ಇದ್ದೀನಿ. ಅದರಿಂದ
ಅಮ್ಮ.
ಅಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್, ನನ್ನ ಎಮೋಷನ್. ಅವಾಗಲೂ ಅವರೇ ಜೊತೆಗಿದ್ರು, ಈಗಲೂ ಅವರೇ ಜೊತೆಗಿದ್ದಾರೆ, ಮುಂದೆನೂ ಅವರೇ ಜೊತೆಗಿರ್ತಾರೆ.
ಸಕಲೇಶ್ಪುರ.
ಏಯ್, ಸಕಲೇಶ್ಪುರ ಸ್ವರ್ಗ, ತುಂಬ ಮೆಮೊರೀಸ್ ಇದೆ. ಸೊ ಆ ಸಕಲೇಶ್ಪುರ ಹುಡುಗರು ತುಂಬ ಚೆನ್ನಾಗಿರ್ತಾ ಇದ್ರು.
ಹ್ಮ್ ಹ್ಮ್
ಹುಡುಗರ ಜೊತೆ ಮಾತಾಡೋದು, ಮತ್ತು ಅದೊಂದು ಎಮೋಷನ್ ಅಲ್ವಾ, ಹುಟ್ಟಿ ಬೆಳೆದಿದ್ದಲ್ಲೇ, ಸ್ಕೂಲಲ್ಲೇ, ನನ್ನ ಟೀಚರ್ಸು, ನನ್ನ ಪೇರೆಂಟ್ಸು, ಅಕ್ಕಪಕ್ಕದವರು ಎಲ್ಲ, ಅದು ಲೈಫಲ್ಲಿ ಒಂದು ಅರ್ಧ ನಾವು ಅಲ್ಲೇ ಕಳೆದಿದ್ರಿಂದ ತುಂಬ ಮೆಮೊರೀಸ್ ಇದೆ. ಛತ್ರಿ ಹಿಡ್ಕೊಂಡು ಹೋಗಿದ್ದರಿಂದ ಹಿಡಿದು ನಡ್ಕೊಂಡು ಓಡಾಡಿರೋ ದಿನಗಳು, ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಆಟ ಆಡಿದ ದಿನಗಳು ಎಲ್ಲ ಸಕಲೇಶ್ಪುರನೇ. ಸೊ ನಮ್ಮ ತವ್ರ ಮನೆ ಬ್ಯೂಟಿಫುಲ್ ಆಗಿದೆ. ಅಂಥ ಬ್ಯೂಟಿಫುಲ್ ಪ್ಲೇಸಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ ಅದು.
ಅಪ್ಪ.
ಅಪ್ಪ ಇವತ್ತು ನಾನು ಏನಾಗಿದ್ದೀನಿ ಏನೋ, ಅವರೇ ಎವ್ರಿಥಿಂಗ್. ತುಂಬ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ರು, ತುಂಬ ಪ್ರೀತಿಸಿ ಬೆಳೆಸಿದ್ರು. ಆ ಪ್ರೀತಿನ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ಇನ್ನೋಸೆನ್ಸು, ಆ ಪ್ರೀತಿನ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಈಗ ಎಲ್ಲ ಇದ್ದು ಕೊಡೋದು ಬೇರೆ, ಏನೂ ಇಲ್ದಲೇ ನಮಗೆ ನೀನು ತುಪ್ಪ ತಿನ್ನಿಸಿ ಡ್ರೈ ಫ್ರೂಟ್ಸಲ್ಲೇ ಬೆಳೆಸಿರೋದು ನಮ್ಮಪ್ಪ. ಅದು ನಮಗೊಂದು ಎಜುಕೇಷನ್ ಕೊಡಿಸಿದ್ದಾರೆ. ಸೊ ಎಲ್ಲ ಅಪ್ಪ. ಬಟ್ ತುಂಬ ಮಿಸ್ ಮಾಡ್ಕೊಳ್ತೀನಿ ಅಪ್ಪನ. ಅಪ್ಪ ಇರಬೇಕಿತ್ತು, ಅದೊಂದು ದೇವರು ನಮಗೆ ಅನ್ಯಾಯ ಮಾಡಿದ್ದಾನೆ, ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಣ್ಣನ ಮಗ ಋಗ್ವೇದು ಸೇಮ್ ಅದೇ ರಾಶಿ ಅದೇ ನಕ್ಷತ್ರ, ತುಲಾ ರಾಶಿ ಮೂಲ ನಕ್ಷತ್ರ.
ಹ್ಮ್
ಸೊ ಅದಕ್ಕೆ ಅವನಿಗೆ ರಾ ಅಂತಲೇ ಹೆಸರು, ರಾಜಶೇಖರ ಅಂತ ಹುಟ್ಟ ಹೆಸರು.
ಓಕೆ.
ಸೊ ಅವನ ರೂಪದಲ್ಲಿ ನಾವು ಅಪ್ಪನ್ನ ನೋಡ್ತಿದ್ದೀವಿ. ಬಟ್ ಹೇಳ್ಬೋದು ಅವನ ರೂಪದಲ್ಲಿ ನೋಡ್ತಾ ಇದ್ದೀವಿ, ಬಟ್ ಕಳ್ಕೊಂಡಿರೋದಂತೂ ನಿಜಾನೇ ಅಲ್ವಾ. ಅದು ಒಂದು ನಮ್ಮ ಜೀವನದಲ್ಲಿ ಒಂದು ಕೊರಗು ಅಥವಾ ತುಂಬ ಹೇಳಿದಲ್ಲ ದುಃಖದ ಮೂಮೆಂಟ್ ಅಂದರೆ ಅಪ್ಪ. ಸೊ ಅಪ್ಪನ ಯಾವತ್ತೂ ಮಿಸ್ ಮಾಡ್ಕೊಳ್ತೀನಿ.
ಅಣ್ಣ.
ಅಣ್ಣ ವೆರಿ ಮೆಚ್ಯೂರ್ಡ್, ಮತ್ತು ಅವನ ಥಿಂಗ್ಸ್ನ ಹ್ಯಾಂಡಲ್ ಮಾಡೋದು, ಪ್ರೊಫೆಷನ್ನು, ಪರ್ಸ್ನಲ್ ಲೈಫು, ಆ ಮೆಚ್ಯೂರಿಟಿ. ಅವನು ಚಿಕ್ಕ ವಯಸ್ಸಲ್ಲೇ ತುಂಬ ಮೆಚ್ಯೂರ್ಡು, ಚಿಕ್ಕ ವಯಸ್ಸಲ್ಲೇ ದೊಡ್ಡವ್ರ ಥರ ಮಾತಾಡ್ತಾ ಇದ್ದ. ಜವಾಬ್ದಾರಿ, ಡಿಸಿಪ್ಲಿನ್ನು ಎಲ್ಲ ಅದನ್ನು ಸೇರಿಸಿದ್ರೆ ನಮ್ಮ ಅಣ್ಣ ಆಗ್ತಾನೆ. ಜವಾಬ್ದಾರಿ, ಡಿಸಿಪ್ಲಿನ್ನು, ಮೆಚ್ಯೂರಿಟಿ ತುಂಬ ರೇರು. ಮತ್ತು ಡೌನ್ ಟು ಅರ್ತ್. ಅವನು ಅಸಿಸ್ಟೆಂಟ್ ಇಂಜಿನಿಯರ್, ಚಿಕ್ಕ ಹುಡ್ಗನ್ ಥರ ಎಲ್ಲರ ಜೊತೆ ಇರ್ತಾನೆ. ಏ ನಿಮ್ಮ ಅಣ್ಣ ಅಸಿಸ್ಟೆಂಟ್ ಇಂಜಿನಿಯರ್ ಸಿಂಪಲ್ಲು ಅಂತ ಅಂತಾರೆ. ಸೊ ಹಾಗೆ ಅವನು ಕೂಡ ನನಗೆ ಬ್ಯಾಕ್ ಬೋನ್ ಆಗಿದ್ದಾನೆ, ಸ್ಟ್ರೆಂತ್ ಆಗಿದ್ದಾನೆ. ಏನೇ ಇದ್ರು ನನಗೆ ಕಷ್ಟ ಇದೆ ಅಂದಾಗ ನಾನು ಫಸ್ಟ್ ಹೇಳ್ಕೊಳ್ಳೋದು ಅಣ್ಣ ಇದ್ದಾನೆ.
Jhanvi.
ಆ್ಯಕ್ಚುಲಿ ನನಗೆ ನಾನೇ ಒಂಥರ ಫ್ರೆಂಡು. ನನಗೆ ನಾನೇ ನಾನು ಮಾತಾಡ್ಕೊತೀನಿ. ನನಗೆ ಕಣ್ಣೀರು ಬಂದಾಗ ನಾನೇ ಒರೆಸ್ಕೊತೀನಿ. ಅಂದರೆ ಅದನ್ನು ಇಂಗಿಸ್ಬಿಡ್ತೀನಿ, ಆಚೆ ಬರೋಕ್ಕೆ ಬಿಡಲ್ಲ. ಸೊ ನನ್ನ ಜೊತೆನೇ ನಾನು ಮಾತಾಡ್ಕೊತಾ ಇರ್ತೀನಿ, ಏ ಅಳಬೇಡ ಇವಾಗ, ನೀನು ಹಿಂಗೆ ಮಾಡು, ಹಂಗೆ ಹೋಗು ಅಂತ. ಸೊ Jhanvi ಅಂತಂದರೆ ನಾನು ಎಕ್ಸ್ಟ್ರೀಮ್ಲಿ ಇಂಡಿಪೆಂಡೆಂಟ್, ಮತ್ತು ತುಂಬ ಫ್ರೆಂಡ್ಲಿ, ಮತ್ತು ನಾನು ಸಾಫ್ಟ್ ಸ್ಪೋಕನ್. ಬಟ್ ಎರಡು ಥರದ್ದು ಮುಖನೂ ಇದೆ ನನಗೆ. ಎಲ್ಲರೂ ಸಾಫ್ಟ್ ಸಾಫ್ಟ್ ಅಂದ್ಕೊಂಡು ಏನಾರು ಬಂದರೆ ಭಾಳ ಕಷ್ಟ. ಸೊ ನನಗೆ ಖಾರವಾಗಿ ರಿಯಾಕ್ಟ್ ಮಾಡೋಕ್ಕೂ ಬರುತ್ತೆ. ಅದು ಡಿಪೆಂಡ್ಸ್ ಆನ್ ಪರ್ಸನ್, ಹೇಗಿರ್ತಾರೆ ಅವ್ರ ಜೊತೆ. ನಾನು ತುಂಬ ಫ್ರೆಂಡ್ಲಿ ಇದು, ಬಟ್ ನನ್ನ ಸಹವಾಸಕ್ಕೆ ಬಂದರೆ ಮಾತ್ರ ತುಂಬ ಕಷ್ಟ. ಸೊ ನಾನು ಎದುರುಗಡೆ ಹೆಂಗೆ ಮೆತ್ತಗೆ ಮಾತಾಡ್ತೀನಿ ಅಂತ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ರೆಬೆಲ್ Jhanviನೂ ಇದ್ದಾಳೆ, ಅದನ್ನ ತುಂಬ ಜನ ನೋಡಿದ್ದಾರೆ. ಆ ವಾಯ್ಸಿಗೆ ಎದ್ರುಕೊಂಡು ಕೆಲವರು ವಾಯ್ಸ್ ನನ್ನ ಜೊತೆ ಮಾತಾಡಲ್ಲ, ನಿಮ್ಮದೇನಾ ವಾಯ್ಸು ಅಂತ. ಸೊ ಹಾಗಿದೆ, ರಿಯಾಕ್ಟ್ ಮಾಡಲೇಬೇಕು ಕೆಲವು ಸಮಯದಲ್ಲಿ, ನಮಗೆ ನಾವೇ ಪ್ರೊಟೆಕ್ಷನ್ ಅಲ್ವಾ.
ನಿಜ.
ಸೊ ಹಾಗಾಗಿ Jhanvi ಅಂದರೆ ಹಾರ್ಡ್ ವರ್ಕರು, Jhanvi ಅಂದರೆ ಎಕ್ಸ್ಟ್ರೀಮ್ಲಿ ಇಂಡಿಪೆಂಡೆಂಟ್, Jhanvi ಅಂದರೆ ಫ್ರೆಂಡ್ಲಿ, Jhanvi ಅಂದರೆ ತುಂಬ ಕನಸುಗಳನ್ನ ಇಟ್ಕೊಂಡಿರುವಂಥ ಆಂಬಿಷಿಯಸ್, ಹಾರ್ಡ್ ವರ್ಕರ್, ಇಷ್ಟೇ ಹೇಳ್ಬೋದು.
ಬಹಳ ಬಹಳ ಖುಷಿ ಆಯ್ತು ನಂಗೆ ನಿಮ್ ಜೊತೆ ಮಾತಾಡಿ. ನಿಮ್ಮೆಲ್ಲಾ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಆಲ್ the best. Adipatra release ಆಗ್ತಿದೆ ಇನ್ನೇನು, ಸೊ ಅದಕ್ಕೂ ಆಲ್ the very best.
ಹೌದು.
ಇನ್ನೊಂದಷ್ಟು ಪ್ರಾಜೆಕ್ಟ್ಸ್ಗಳು ಮಾಡಿ ಆ್ಯಂಡ್ ಇನ್ಸ್ಪೈರ್ ಮಾಡ್ತಾ ಇರಿ ಎಲ್ರೂ. Thank you so much for being with us. ನಿಮ್ಗೆ ಏನಾದರೂ ಹೇಳಕ್ ಇಷ್ಟ ಇದ್ರೆ.
Thank you ಬಿಂದಿ ಅವರೇ, thank you very much. ನಿಮ್ಮ ಕ್ವೆಶನ್ಸ್ ತುಂಬ ಚೆನ್ನಾಗಿತ್ತು, ಅದನ್ನು ಕೇಳುವಂಥ ರೀತಿ ಕೂಡ ತುಂಬ ಚೆನ್ನಾಗಿತ್ತು. ನಾವೆಲ್ಲ ಕೊಲೀಗ್ಸ್ ಎಲ್ಲ, ನೀವು ಪ್ರಜಾ, ನಾನು ಪ್ರಜಾದಲ್ಲಿ 15 ದಿವಸ ಇದ್ದೆ. ಸೊ ನಾನು ಅದನ್ನೆಲ್ಲ ಒಂದು ರೀಕಾಲ್ ಮಾಡ್ಕೊಳ್ಳೋದಕ್ಕಾಯಿತು. ಅಮ್ಮ, ಅಪ್ಪ, ಗ್ರಂಥು ನನ್ನ ಏನು ಜೀವನದಲ್ಲಿ ಅವಿಭಾಜ್ಯ ಅಂಗಗಳಾಗಿದ್ದಾರೋ, ಸೊ ಅದನ್ನೆಲ್ಲ ಮೆಲುಕು ಹಾಕ್ಕೊಳ್ಳೋದಕ್ಕೆ ಆಯಿತು. ತುಂಬ ಚೆನ್ನಾಗಿ ತೊಗೊಂಡು ಹೋದ್ರಿ ನೀವು. ಆ ಇಂಟರ್ವ್ಯೂನಲ್ಲಿ ಎಲ್ಲ ಪಾರ್ಟ್ಸ್ ಚೆನ್ನಾಗಿತ್ತು, ರ್ಯಾಪಿಡ್ ಫೈರಿಂದ ಹಿಡಿದು ಹಿಂಗಾದರೆ ಹೆಂಗೆ ಅಂತ. ಸೊ ನಾನು ಈ ಜಯಲಲಿತಾ ಅವ್ರದ್ದು ಎಲ್ಲೂ ಹೇಳಿರಲಿಲ್ಲ, ಫ್ರೆಂಡ್ಸಿಗಷ್ಟೇ ಗೊತ್ತಿತ್ತು. ನಾನು ಜಯಲಲಿತಾ ಆದರೆ ನೀನೇ ಶಶಿಕಲಾ ಅಂತ ನನ್ನ ಫ್ರೆಂಡ್ ನವ್ಯಂಗೆ ರೇಗಿಸ್ತಾ ಇರ್ತೀನಿ.
ನಮ್ಮ ನವ್ಯ ಸ್ವಲ್ಪ ಬೆಳ್ಳಗೆ ಹೈಟ್ ಆಗಿದ್ದಾಳೆ ಆಯ್ತಾ, ಅವಳು ಸ್ವಲ್ಪ ಜೋರಿದ್ದಾಳೆ ಹಂಗೆ ಹಿಂಗೆ ಅಂತ ಕೆಲವರು ಹೇಳ್ತಿರ್ತಾರೆ. ಏ ಬಿಡಿ, ನಾನು ಜಯಲಲಿತಾ ಅವಳು ಶಶಿಕಲಾ, ಅವಳಿಗೆ ಯಾವಾಗಲೂ ರೇಗಿಸ್ತಾ ಇರ್ತೀನಿ, ನೋಡು ನೋಡು ನೀನು ಶಶಿಕಲಾ. ಅಮ್ಮ ಮೇಡಮ್ ನೀವು ದಯವಿಟ್ಟು ಸುಮ್ಮನೆ ಇರಿ, ನಾನು ಏನಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಥರ ಜೈಲಿಗೆ ಹೋಗಿ ಮಿತ್ರ ದ್ರೋಹಿ ಆಗಿ ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಸೊ ಎಲ್ಲ ಆಯ್ತು, MGR ಯಾರು ಅಂತೆಲ್ಲ ರೇಗಿಸ್ತಾ ಇರ್ತಾರೆ ಹಿಂಗೆ. ಸೊ ನಾನು ಎಲ್ಲೂ ಹೇಳಿಲ್ಲ, ಬಹುಶಃ ನಿಮ್ಮ ಹತ್ರ ಹೇಳಿದ್ದೀನಿ ಅಂತ ಅಂದರೆ ಅದು ನನಗೆ ಆ ಕಂಫರ್ಟ್ ಝೋನ್ ಸಿಕ್ಕಿದೆ ಅಂತ.
Thank you,
Thank you very much. ನಿಮ್ಮ mirror kannada ಎಲ್ಲ ವ್ಯೂಸನ್ನು ನೋಡ್ತಾ ಇದ್ರೆ ಎಲ್ಲ ಟಾಪ್ ಮೋಸ್ಟ್ ವ್ಯಕ್ತಿಗಳನ್ನ ನೀವು ಪಾಡ್ಕಾಸ್ಟ್ ಮಾಡಿದಿರ, ಇಂಟರ್ವ್ಯೂ ಮಾಡಿದಿರ, ಒಳ್ಳೆ ರೀಚ್ ಸಿಕ್ಕಿದೆ. ನಾನು ಕೆಲವೊಂದನ್ನೆಲ್ಲ ನೋಡಿದ್ದೀನಿ. ಸೊ ಇನ್ನಷ್ಟು ಸಕ್ಸಸ್ ಸಿಗಲಿ, you deserve it. ಯಾಕಂದರೆ ತುಂಬ ವರ್ಷಗಳಿಂದ ನೀವು ಕನ್ಸಿಸ್ಟೆಂಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ, ನೀವು ಮತ್ತು ನಿಮ್ಮ ಹಸ್ಬೆಂಡ್. ಸೊ ನಿಮ್ಮಿಬ್ಬರಿಗೂ ವೆರಿ ಆಲ್ the best. ಇನ್ನೂ ಚೆನ್ನಾಗಿ ವ್ಯೂಸ್ ಆಗಲಿ, ಇನ್ನೂ ಜಾಸ್ತಿ ಕಮಾಯಿ ಬರಲಿ.
thank you so much.
ಅದ್ರ ಜೊತೆಗೆ Jhanvi ಚಾನಲ್ ಅಂತ ನಾನು ಯೂಟ್ಯೂಬ್ ಶುರು ಮಾಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಮಿಸ್ ಮಾಡಿದೆ ಮಾಡಿ.
<laughs> Thank you, thank you Bindiya, thanks a lot.
Thank you, thank you so much.